ಹೊಸ್ದು ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ಬಿಜೆಪಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಆರೋಪ ಮಾಡಿದ್ರು, ಈಗ ಅವರೇ ಮಾಡೋರಲ್ಲ, ಕಾಂಗ್ರೆಸ್ ಅವರೇ ಹೈಕ್ ಮಾಡೋರಲ್ಲ,
ಯಾರು? ಅದೇ ಅವರೇ ಮಾಡಿದ್ದಾರೆ. ಏನು ಮಾಡ್ತೀರಾ? ಯಾರನ್ನ ಕೇಳೋದು?
ಏನು ಮಾಡಂಗಿಲ್ಲ.
ಯಾ ಏನು ಮಾಡಂಗಿಲ್ಲ ರೀ.
ಈಗ ಏನ್ ಹೇಳ್ತೀರಾ ಸರ್ಕಾರಕ್ಕೆ? ಏನ್ ಹೇಳ್ತೀರಾ?
ಸರ್ಕಾರ ಏನೇ ಮಾ ಯಾರೇ ಬಂದ್ರೂ ನಮ್ದು ನಾವು ತಿನ್ನಲೇಬೇಕು, ದುಡಿಲೇಬೇಕು ಅಲ್ವಾ? ಹಾಂ, ಬೆಳಗ್ಗೆ ಎದ್ದೇಳ್ಬೇಕು, ಹೋಗ್ಲೇಬೇಕು.
ಕೆಲ್ಸಕ್ಕೆ ಹೋಗ್ಲೇಬೇಕು. Okay sir, thank you. ಹಾ, ಏನ್ ಸರ್ ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್ ಅವರೇ, ನೋಡ್ರಿ, ತೈಲ ದರ ಏರಿಕೆ ಆಗಿದೆ, ಇಂಧನದ ದರ, petrol diesel. ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ದಂತ ಕಾಂಗ್ರೆಸ್ನವರು ಈ ಬಾರಿ ಅವರೇ ಏರಿಕೆ ಮಾಡ್ಬಿಟ್ಟವ್ರೆ. ಏನ್ ಕಾರಣ ಇರ್ಬೋದು?
ಎಲ್ಲ ಬಿಟ್ಟಿ ಭಾಗ್ಯ ಕೊಡ್ತಾ ಇದಾರಲ್ಲ, ಅದರಿಂದ ಇದೆಲ್ಲ petrol ಎಲ್ಲ ಜಾಸ್ತಿ ಮಾಡ್ತಾ ಇದಾರೆ ಅಷ್ಟೇ.
ಎಲ್ಲ ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯದ ಪರಿಣಾಮ ಈ ರೀತಿ ಆಗೋಗಿದೆ ಅಂತ.
ಬಿಟ್ಟಿ ಭಾಗ್ಯ. ಹೌದೌದು ಹೌದು.
ಸೊ ಏನ್ ಹೇಳ್ತೀರಾ ಸರ್ ಸರ್ಕಾರಕ್ಕೆ?
ಬಿಟ್ಟಿ ಭಾಗ್ಯ ನಿಲ್ಲಿಸ್ಬೇಕು. ನಿಲ್ಸಿದ್ರೆ ಇದು ಬೇರೆದಕ್ಕೆಲ್ಲ ದುಡ್ಡು ಇರುತ್ತೆ, ಉಳಿಯುತ್ತೆ.
Okay sir, thank you, thank you. Kannada ಬರುತ್ತಾ? ಕನ್ನಡ ಬರುತ್ತಾ ಸ್ವಲ್ಪ? ಯಾವೂರು? ಗಾಂವ್ ಗಾಂವ್.
ಗುಜರಾತಿಂದ ಗುಜರಾತಿಂದ
ಎಷ್ಟು ವರ್ಷ ಆಯ್ತು ಇಲ್ಲಿ ಕರ್ನಾಟಕದಲ್ಲಿ?
ಇಲ್ಲಿ ಸ್ಟಾರ್ಟಿಂಗ್ ಎಲ್ಲ ಇಲ್ಲಿ ಇದೆ.
ಸ್ಟಾರ್ಟಿಂಗಿಂದ ಇಲ್ಲೇ ಇದ್ದೀರಾ?
ಹಾಂ,
ನೋಡಿ, petrol ರೇಟ್ ಎಲ್ಲ ಹೈಕ್ ಆಗಿದೆ, ಜಾಸ್ತಿ ಆಗಿದೆ.
ಜಾಸ್ತಿ ಮೂರು ರೂಪಾಯಿ ಹೈಕ್ ಆಗಿದ್ದಾರೆ.
ಹಾ ಹೌದಾ? ಏನ್ ಹೇಳ್ತೀರಾ?
ಏನು ಹೇಳ್ಬೇಕು, ಅವ್ರು ಕಾಂಗ್ರೆಸ್ ಅವರು petrol ಹೈಕ್ ಮಾಡ್ತಾ ಇದೆ, ಕಮ್ಮಿ ಇತ್ತು ಕಮ್ಮಿ ಇಡ್ಬೇಕಲ್ವಾ? ಯಾವ್ದೋ ಹೈಕ್ ಆಗುತ್ತೆ, ಮಿಡಲ್ ಕ್ಲಾಸ್ಗೆ ಎಫೆಕ್ಟ್ ಆಗುತ್ತೆ ಆಮೇಲೆ.
ಬಿಜೆಪಿ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ನವ್ರು ಅವ್ರ ಮೇಲೆ ಬ್ಲೇಮ್ ಮಾಡಿದ್ರು, ಬಿಜೆಪಿ ಮೇಲೆ ಬ್ಲೇಮ್ ಮಾಡಿದ್ರು. ಈಗ ಅವ್ರು ಇವ್ರು ಹಿಂಗ್ ಮಾಡ್ತಿದ್ದಾರೆ.
ಇಲ್ಲ, ಎರಡೇ ಪೊಲಿಟಿಕಲ್ ಪಾರ್ಟಿ ಅದೇ ಇದೆ, ಎರಡೇ ಇನ್ಕ್ರೀಸ್ ಮಾಡುತ್ತೆ ಪ್ರೈಸು. ಪ್ರೈಸ್ ಕಮ್ಮಿ ಇರಬೇಕು, ಆಮೇಲೆ ಮಿಡಲ್ ಕ್ಲಾಸ್ಗೆ ಎಫೆಕ್ಟ್ ಆಗುತ್ತಲ್ವಾ, ಅವ್ರು ಸ್ವಲ್ಪ ನೋಡ್ಬೇಕು.
ಏನ್ ಪ್ರಾಬ್ಲಮ್ ಇರ್ಬೋದು ಕರ್ನಾಟಕದಲ್ಲಿ? ಗ್ಯಾರಂಟಿ ಎಫೆಕ್ಟ್ ಇರ್ಬೋದಾ?
ಗ್ಯಾರಂಟಿ ಇಫೆಕ್ಟ್ ಏನಿಲ್ಲ, ಅದು ಫ್ರೀದು ಏನು ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ನನ್ಗೆ ಗೊತ್ತಿಲ್ಲ ಏನು ಕೊಡ್ತಾ ಇದೆ ಅವರು.
ಫ್ರೀ
petrol ಪ್ರೈಸಸ್ ಎಲ್ಲ ಹೈಕ್ ಮಾಡ್ತಾ ಇದೆ, ಬೇರೆ ಊಟ ಎಲ್ಲ ಪ್ರೈಸಸ್ ಹೈಕ್ ಮಾಡ್ತಾ ಇದೆ.
ಬಸ್ ಬಸ್ ಫ್ರೀ ಇದೆ ಲೇಡೀಸ್ಗೆ.
ಬಸ್ ಲೇಡೀಸ್ಗೆ ಫ್ರೀ ಇದೆ, ಆದರೆ ಸ್ವಲ್ಪ ಸ್ವಲ್ಪ ಬಸ್ಸಸ್, ಎಲ್ಲ ಬಸ್ ಆಗಲ್ಲ, ಒಂದು ಚೂರೇ ಬಸ್ಸಸ್ ಫ್ರೀ ಇದೆ. ಹಾಫ್ ಬಸ್ಸಸ್ ನಡೀತಾ ಕಾಸು ತಗೋತಾರೆ ಅವರು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಏನು ಮಾಡಬೇಕು ಬಿಡಿ.
Okay, thank you, thank you sir, thank you. ನಮಸ್ಕಾರ ಕಣ್ರಿ, ಏನ್ ನಿಮ್ಮ ಹೆಸರು?
ಹೇಳಿ ಸರ್, ಭಕ್ತವತ್ಸಲಂ ಹೇಳಿ.
ಏನ್ ನಿಮ್ಮ ಹೆಸರು?
ಭಕ್ತವತ್ಸಲಂ.
ಭಕ್ತ ವಚನಂ.
ಎಸ್.
ಏನ್ ಸರ್ ಹೆಸರು ಹಿಂಗ್ ಇಟ್ಬಿಟ್ಟವ್ರೆ ಜಮಾನ್ದಲ್ಲೇ?
ಏನೋ ನಮ್ಮ ತಾಯಿ ತಂದವರು ಇಟ್ಟಿದ್ದೇವೆ ಸರ್. ಹಾಂ ಹಾಂ.
ಇಟ್ಟಿದ್ದು. ಓಕೆ, ಏನ್ ಹೇಳ್ತೀರಾ? ನೋಡ್ರಿ, petrol ರೇಟ್ ಜಾಸ್ತಿ ಆಗಿದೆ, diesel ರೇಟ್ ಜಾಸ್ತಿ ಆಗಿದೆ, ಹೆಂಗೆ ಜನಜೀವನ?
ಜನಜೀವನ ಅಂದರೆ ಆಲ್ ಓವರ್ ಇಂಡಿಯಾ ಕನ್ಫರ್ಮ್ ಮಾಡಿ, ಆಲ್ ಓವರ್ ಇಂಡಿಯಾ ಕನ್ಫರ್ಮ್ ಮಾಡಿ. ಇವಾಗ ಜಾಸ್ತಿ ಕಡಿಮೆ ಅದೇನೇನಿಲ್ಲ. ಬಿ ಜೆ ಪಿ ಗೌರ್ಮೆಂಟ್ ಹತ್ತಿಸ್ತಾ ಇದ್ರು, ಕಾಂಗ್ರೆಸ್ ಬಂದಿದೆ. ಆಲ್ ಓವರ್ ಇಂಡಿಯಾನಲ್ಲಿ ಯಾವ ಸ್ಟೇಟಲ್ಲಿ ಎಷ್ಟಿದೆ ಅದು ಲಿಸ್ಟು.
ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಆಗಿದೆ, ಈಗ ಮೂರು ರೂಪಾಯಿ ಜಾಸ್ತಿ ಆಗಿದೆ ಕಾಂಗ್ರೆಸ್ ಗೌರ್ಮೆಂಟ್.
ಹೌದು ರೀ, ನಿಜ ಒಪ್ಪ. ಇದಕ್ಕೆ ಮುಂಚೆ ಅದರ್ ಸ್ಟೇಟ್ಗಿಂತ ಮೂರು ರೂಪಾಯಿ ಕಡಿಮೆ ಇತ್ತಲ್ಲ, ಕಡಿಮೆ ಇದ್ದಿದ್ದಾನೆ. ಹಾಂ, ಆವಾಗ ಟ್ಯಾಲಿ ಮಾಡ್ತಾರೆ. ಇವಾಗ ಹೋಟ್ಲಲ್ಲಿ ಕಾಫಿ ಕುಡಿತೀವಿ, ಆ ಹೋಟ್ಲಲ್ಲಿ ಎಷ್ಟು ಕಾಫಿ ಇರುತ್ತೆ, ಈ ಹೋಟ್ಲಲ್ಲಿ ಎಷ್ಟು ಕಾಫಿ ಇರುತ್ತೆ ಆಗಲ್ಲ. ಅಕ್ಕಪಕ್ಕ ಇರೋದು ಕಾಫಿ ಹತ್ತು ರೂಪಾಯಿ ಅಂದರೆ ಎಲ್ಲ ಕಡೆ ಹತ್ತು ರೂಪಾಯಿ, ಬೇರೆ ಕಡೆ ಹದಿನೈದು ಅಂದರೆ ಹತ್ತು ಹದಿನೈದು ರೂಪಾಯಿ. ಆ ರೀತಿ ಏನು ಕಾರಣ ಇಲ್ಲ.
ಏ- ಏನ್ ಏನ್ ಕಾರಣಗಳಿರ್ಬೋದು ಸರ್?
ಬಡ್ಜೆಟ್ ಮಾಡಿ ಮನೆ ಸಂಸಾರ ಮಾಡ್ರೆ ಏನು ಮಾಡಬೇಕು? ನಾವು ದುಡಿದು ನಾವು ಬಡೋದು, ನಮ್ಮ ಮನೆಗೆ ಬಂದು ಯಾರು ಕೊಡಲ್ಲ. ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಸಾಲು ಮಾಡ್ಕೊಂಡು ಹೋಗ್ತಾರೆ. ಆ ಜಾಗದಲ್ಲಿ ನೀವಿದ್ರೆ ಏನು ಮಾಡ್ತೀರಾ? ನಾನಿದ್ರೆ ಏನು ಮಾಡ್ತೀನ?
ಏನು ಮಾಡೋಕ್ಕಾಗಲ್ಲ, petrol ಹಾಕ್ಸ್ಕೊಂಡು ಹೋಗ್ಬೇಕು.
ಹಂಗೆ ಅಷ್ಟೇ.
ಏನ್ರಿ ಸರ, ಏನ್ರಿ ನಿಮ್ಮ ಹೆಸರು? ನಿಮ್ಮ ಹೆಸರು?
ನರೇಂದ್ರ ಕುಮಾರ್.
ನರೇಂದ್ರ ಕುಮಾರ್ ಅವರೇ, petrol ರೇಟ್ ಎಲ್ಲ ಜಾಸ್ತಿ ಆಗೋಯ್ತು, ಏನಂತೀರಾ?
ಹಾಂ, ಅದಕ್ಕೆ ಗೌರ್ಮೆಂಟ್ ಜಾಸ್ತಿ ಮಾಡ್ತಿದೆ ಅದು ರೇಟು, ಅದಕ್ಕೆ ಕಮ್ಮಿ ಮಾಡಬೇಕು ತಿರ್ಗಾ. ಫ್ರೀ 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 ಕೋಸ್ ಗ್ಯಾರಂಟಿ ಗ್ಯಾರಂಟಿ ಅವನು ಐದು ಗ್ಯಾರಂಟಿಗೆಗೋಸ್ಕರ ಎಲ್ಲ ಪಬ್ಲಿಕ್ ಮೇಲೆ ಆಗ್ತಾ ಇದೆ ಎಲ್ಲ.
ಗ್ಯಾರಂಟಿ ಎಲ್ಲ ಪಬ್ಲಿಕ್ ಮೇಲೆ ಹಾಕ್ತಿದಾರೆ, ಫ್ರೀ ಕೊಟ್ಬಿಟ್ಟು ಎಲ್ಲ ಪಬ್ಲಿಕ್ ಮೇಲೆ ಹಾಕ್ತಿದಾರೆ.
ಹಾಂ ಹಾಂ ಆಗ್ತೀರಾ ಅಷ್ಟೇ.
ಓಕೆ, ಏನ್ ಸರ್ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಧೀರಜ್ ಅಂತ. ನಾನು ಇಲ್ಲೇ ಇರೋದು, ಇದೇ ಏರಿಯಾ. Petrol ನಮಗೆ ತಿಂಗಳಿಗೆ ಅಂದ್ಕೊಳ್ಳಿ ಏನಿಲ್ಲ ಅಂದರೂ ಒಂದು ಕನಿಷ್ಠ ಒಂದು ನಾಲ್ಕು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಬರೀ petrol ಗೆ ಹಾಕ್ತೀವಿ. ಗೌರ್ಮೆಂಟ್ ನಡೀತಾ ಇರೋದೇ petrol ದುಡ್ಡಿಂದ. ಇವ್ರಿಗೆ ಬರೋದು ಮೂವತ್ತೈದು ನಲ್ವತ್ತು ರೂಪಾಯಿನಲ್ಲಿ ನಮಗೀಗ ಇವ್ರು ಮಾರ್ತಾ ಇದ್ದಾರೆ ಇಲ್ಲಿ ನೂರ ಮೂರು ರೂಪಾಯಿಗೆ.
ಗೌರ್ಮೆಂಟ್ ನಡೀತಿರೋದು petrol ದುಡ್ಡಿಂದ, ಲಿಕ್ಕರ್ ದುಡ್ಡಿಂದ?
ಸರ್, ಲಿಕ್ಕರ್ ಇದೇ ಇದೆ, ಇದು petrol, ಇದು petrol, ಅದು ಮನುಷ್ಯದ petrol, ಇದು ಗಾಡಿ petrol, ಇದು ಗಾಡಿ petrol.
ಅದು ಹೊಟ್ಟೆಗೆ petrol, ಗಾಡಿಗೆ petrol.
ಸೊ ಇವರು ಫ್ರೀ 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 ಬಿ ಅಂತ ಹೇಳ್ಬಿಟ್ಟು ಎಲ್ಲ ಪಬ್ಲಿಕ್ ತಲೆಗೆ ಹಾಕ್ತಾ ಇದ್ದಾರಲ್ಲ, ಎಲ್ಲಿ ಫ್ರೀ ಆಯಿತು? ಫ್ರೀ ಕೊಡಬೇಕು ಅಂದರೆ ಅವ್ರ ಮನೆಯಿಂದ ಕೊಡಬೇಕು ಫಸ್ಟು. ಇವ್ರ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿಗಳಿದೆ, ಮಾರಿ ಕೊಡಿ ಪಬ್ಲಿಕ್ಕಿಗೆ ಫ್ರೀ ಅಂದಿದ್ಮೇಲೆ ಏನಕ್ಕೆ ಪಬ್ಲಿಕ್ ಮೇಲೆ ಹಾಕಬೇಕು? ನಮಗೇನು ಅಲ್ಲಿ ಏನು ಸಂಬಳ ಜಾಸ್ತಿ ಮಾಡಿಸ್ತಾ ಇದ್ದೀರಾ? ಮಾಡಿಸಿಲ್ವಲ್ಲ. ನಮಗೇನು ಸಂಪಾದನೆ ಜಾಸ್ತಿ ಕೊಡ್ತಾ ಇದ್ದೀರಾ? ಕೊಟ್ಟಿಲ್ಲ. ಮತ್ತೇನಕ್ಕೆ ಫ್ರೀ ಬಿ ಬೇಕು? ಪಬ್ಲಿಕ್ಕಿಗೆ ಫ್ರೀ ಬಿ ಬೇಡ ಸಮಯ. ನ್ಯಾಯವಾಗಿ ನೀವು ಇಲ್ಲಿ ಆಳ್ತಾ ಇದ್ದೀರಾ, ಆಳಿ ಕರೆಕ್ಟಾಗಿ ನ್ಯಾಯವಾಗಿ ಆಳಿ, ಎಲ್ಲರಿಗೂ ಚೆನ್ನಾಗಿಡಿ.
ಈಗ petrol ರೇಟ್ ಜಾಸ್ತಿ ಆಯ್ತು, ಈಗ ನಾನೊಂದು ಹೊಸ ಗಾಡಿ ತಗೋಬೇಕು, ಅಲ್ಲಿ ಇದನ್ನ ಟ್ಯಾಕ್ಸ್ ಕಮ್ಮಿ ಮಾಡ್ಬೋದಲ್ಲ
ಹೌದು ಹೌದು, ಮಾಡ್ಬೋದು. ಅವರು ಮಾಡೋದಿಲ್ವಲ್ಲ, ಇವ್ರಿಗೆ ಅದೇ ಉಳಿತಾಯ ಆಗದೆ ಸಾಕು ಅಂತಾರೆ. ಹಾಂ, ಗೌರ್ಮೆಂಟ್ ಇಲ್ಲ ಅಂದ್ರೆ ಸಮಯ ದೇಶ ನಡೆಯೋದು ಹೆಂಗೆ
ಸರ್? ಬಿಜೆಪಿ ಹೈಕ್ ಮಾಡಿದಾಗ ಕಾಂಗ್ರೆಸ್ ಅವ್ರು ಬ್ಲೇಮ್ ಮಾಡ್ತಾರೆ, ಈಗ ಕಾಂಗ್ರೆಸ್ನವರೇ ಹೈಕ್ ಮಾಡಿದವರಲ್ಲ,
ಸ್ವಾಮಿ? ಅದು ಅದು ಇದೇ ಇದೆ ಸ್ವಾಮಿ. ಬಿ ಜೆ ಪಿ ಮಾಡಿದ್ರೆ ಕಾಂಗ್ರೆಸ್ ಇದೇ ಆಪೋಸಿಷನ್ ಅಂದ್ರೆ ಇನ್ನೇನು ಅರ್ಥ? ಇದೇ ಆಪೋಸಿಷನ್ನು. ಏನೋ ಒಂದು ಮುದ್ದೆ ಇರಬೇಕಲ್ವ ಅವ್ರ ಕೈನಲ್ಲಿ. ಅವರು ಜಗಳ ಆಡಬೇಕು, ಅವ್ರು ಕೂತಿದ್ರೆ ಈ ಕಡೆ ಜಗಳ ಆಡಬೇಕು, ಈ ಕಡೆ ಕೂತಿದ್ರೆ ಆ ಕಡೆ ಜಗಳ ಆಡಬೇಕು. ಇದೇ ನಡೀತಾ ಇರೋದು ನಮ್ಮ ಇಂಡಿಯಾನಲ್ಲಿ. ಇವ್ರು ಯಾರು ನ್ಯಾಯವಾಗಿ ಆಳ್ತಾ ಇರೋದು ಯಾರು ಇಲ್ಲ ಇಲ್ಲಿ. ಎಲ್ಲ ಪಬ್ಲಿಕ್ ಮೇಲೇನೆ, ಪಬ್ಲಿಕ್ ದುಡ್ಡಿನಲ್ಲೇ ಇವರು ಉಳ್ಕೊಂಡಿರೋದು. ಇವರು ತಿಂತಾ ಇರೋದೇ ಪಬ್ಲಿಕ್ ದುಡ್ಡು.
ಅವ್ರನ್ನ ಸಾಕ್ತಿರೋದೇ ಪಬ್ಲಿಕ್ ಅಂತ ಹೇಳಿ
ಪಬ್ಲಿಕ್ಕು ಪಬ್ಲಿಕ್ಗೆ ಸಾಕ್ತಾ ಇದ್ದಾರೆ, ಪಬ್ಲಿಕ್ಕಿಗೆ ಕುಯ್ತಾ ಇದ್ದಾರೆ. ಇಂಥದ್ದೆಲ್ಲ ಬಿಟ್ಟು ನ್ಯಾಯವಾಗಿ ನಡೆಯೋಕೆ ಹೇಳಿ. ಏನು ಅವರು ಹಂಗೆ ಸಾಯ್ತಾರೆ, ನಾವು ಹಂಗೆ ಸಾಯ್ತಾ ಇದ್ದೀವಿ. ಅವರೇನು ದೇವ್ರು ಅವನಿಗೆ ಇದು ಕೊಟ್ಟು ಕಳ್ಸಲ್ಲ, ರಥ ಕೊಟ್ಟು ಕಳ್ಸಲ್ಲ, ಅವನು ಹಂಗೆ ಹೋಗ್ತಾನೆ ನಾಲ್ಕು ಕೈನಲ್ಲಿ.
ನಮ್ಮಿಂದನೇ ಅವರು.
ನಾವು ನಾವು ನಾಲ್ಕು ಕೈನಲ್ಲಿ ಎತ್ತವ್ರಿಗೆ ಹೋಗೋದು. ಸೊ ನ್ಯಾಯವಾಗಿ ಇದ್ಬಿಟ್ಟು ಚೆನ್ನಾಗಿದ್ಬಿಟ್ಟು ಹೋಗಿ ನಾವು ನಿಮಗೆ ನೆನೆಸ್ಕೊಳ್ತೀವಿ. ನಿಮ್ಮ ಫೋಟೋ ಬರೀ ನಿಮ್ಮ ಗ್ರೂಪ್ ಅಂತ ಹೇಳ್ಬಿಟ್ಟು ಫೋಟೋ ಹಾಕ್ಬಿಟ್ಟು ಅಲ್ಲಿ ಮಾಲೆ ಹಾಕೋದಲ್ಲ, ಪಬ್ಲಿಕ್ ಬಂದು ಮಾಡಬೇಕು. ಇಲ್ಲ ನಮ್ಗೆ ಇಲ್ಲಿ ಒಂದು ಪುತ್ಲೆ ಹಾಕಿ ಇವ್ರದ್ದು ತುಂಬ ಚೆನ್ನಾಗಿದ್ರು ನಮ್ಮ ಗೌರ್ಮೆಂಟು ಅಂತೇಳಿ ನಾವು ಮಾಲೆ ಹಾಕಬೇಕು ಅಂತ ಕೆಲಸ ಮಾಡೋಕ್ಕೆ ಹೇಳಿ ಸ್ವಾಮಿ ಅವ್ರಿಗೆ ದಯವಿಟ್ಟು.
Okay sir, thank you, thank you so much. ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳೇ ಇದು ಪ್ರಾಬ್ಲಮ್ ಅಂತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಸ್ವಾಮಿ. ಇವ್ರು ಓಟ್ ಬೇಕು, ಗ್ಯಾರಂಟಿ ಕೊಡ್ತಾರೆ, ಪಬ್ಲಿಕ್ಕಿಗೆ ಸರಿಗೆ ಓದಿಸಿಲ್ಲ. ಪಬ್ಲಿಕ್ ಓದಿಲ್ಲ ಅಂದರೆ ಅವ್ರಿಗೇನು ಅರ್ಥ ಆಗಲ್ಲ. ಇವ್ರೇನು ಅನ್ಕೊಳ್ತಾ ಇದ್ದಾರೆ ಅಂದರೆ ಗೌರ್ಮೆಂಟ್ ಜೇಬಿಂದ ಕೊಡ್ತಾ ಇದ್ದಾರೆ. ಏನು ಜೇಬಿಂದ ಹೋಗ್ತಾ ಇಲ್ಲ ಸಮಯ ಎಲ್ಲ ಪಬ್ಲಿಕ್
ಸರ್, ಈಗ petrol ರೇಟ್ ಜಾಸ್ತಿ ಅಂದ್ರೆ ಬರೀ petrol ರೇಟ್ ಮಾತ್ರ ಅಲ್ಲ, ಬಾಡಿಗೆ ಹೊಡೆಯೋರು ಜಾಸ್ತಿ ಪ- ಇಸ್ಕೋತಾರೆ, ಐಟಮ್ಗಳು ಜಾಸ್ತಿ ಇಸ್ಕೋತಾರೆ, ಎಲ್ಲ ಜಾಸ್ತಿ ಜಾಸ್ತಿ ಇಸ್ಕೊಳ್ತಾರೆ.
ಎಲ್ಲ ಎಲ್ಲ ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ. Thank you sir, thank you.
ನಮಸ್ಕಾರ ಕಣ್ರಿ, ಬರ್ರಿ ಮುಂದಕ್ಕೆ. ಹಾ, ಏನ್ ನಿಮ್ಮ ಹೆಸರು?
ವಿಜಯ್ ಅಂತ.
ಹಾ, ವಿಜಯ್ ಅವರೇ, ವಿಜಯದ ಪತಾಕೆ ಆರ್ಸಕ್ಕೆ ಎಲ್ಲಿಗೆ ಹೋಗ್ತೀರಾ?
ವಿಜಯ್. ಕೆ ಆರ್ ಪುರಂಗೆ ಹೋಗ್ತಾ ಇದೀವಿ ಸರ್. ಯಾರೋ ಹೇಳಿ ಸರ್.
ಹೌದಾ? ನೋಡ್ರಿ, ಈಗ ಎಷ್ಟು ಕೊಡುತ್ತೆ ಮೈಲೇಜು?
ಇದಾ ನಲ್ವತ್ತು ಕೊಡುತ್ತೆ ಸರ್.
ನಲವತ್ತು ಒಂದ್ ಲೀಟ್ರಿಗೆ.
ಹೌದು,
ದುಡ್ಡು ಎಷ್ಟು?
ಆಯ್ತಲ್ಲ ಲೀಟ್ರು ನೂರು, ಹಾಂ, ನೂರ ಮೂರು ರೂಪಾಯಿ ಆಯ್ತು
ನೂರ ಮೂರು ರೂಪಾಯಿ. ನೋಡ್ರಿ, petrol ರೇಟ್ ಜಾಸ್ತಿ ಆಗಿದೆ. ಯಾರ ಸಮಸ್ಯೆ ಯಾರು ಬ್ಲೇಮ್ ಮಾಡೋಣ ಈಗ?
ಸರ್. ಇದನ್ನು ಯಾ ಹೇಳೋಕ್ಕಾಗಲ್ಲ. ಗೌರ್ಮೆಂಟ್ ಇವಾಗ ಗೌರ್ಮೆಂಟ್ ಬಗ್ಗೆ ಅವರು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾರೆ.
ಯಾಕ್ರಿ?
ಕೇಂದ್ರ ಸರ್ಕಾರ
ಈಗ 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 ರೇ- ಈಗ ರೇಟ್ ಜಾಸ್ತಿ ಮಾಡೋದು ಯಾರು ಗೊತ್ತಾ ನಿಮ್ಗೆ?
ಈಗ ರಾಜ್ಯ ಸರ್ಕಾರ ಮಾಡಿರೋದು.
ರಾಜ್ಯ ಸರ್ಕಾರ ಮಾಡೈತೆ.
ಹೌದು, ಇನ್ನೇನು ಭಾಗ್ಯಗಳು ಕೊಟ್ಟಿದ್ದಾರಲ್ಲ, ಆ ಭಾಗ್ಯಕ್ಕೆಲ್ಲ ದುಡ್ಡು ಕೊಡಬೇಕಲ್ಲ, ಎಲ್ಲಿಂದ ಕೊಡ್ತಾರೆ?
ಯಾಕೆ ಮಾಡಿರ್ಬೋದು? ರೀಸನ್ ಏನಿರ್ಬೋದು?
ಈಗ ಜಿ ಎಸ್ ಟಿ ಅಂತೇಳಿ ಅದನ್ನು ಕೇಂದ್ರದವರು ಅದನ್ನು ಬಿಟ್ಬಿಡಿ. ಈಗ ತರಕಾರಿ ರೇಟು ಏನು ಇದ್ರ ಎಲ್ಲದನ್ನು ರೇಟ್ ಮಾಡ್ತಾವ್ರೆ. ಕೆ ಇ ಬಿದು ಇದು ಮಾಡ್ತಾರೆ, ನೀರಾರ್ದು ಇವಾಗ ಯಾವುದೋ ನೀರ್ದು ನೀರ್ದು ರೇಟ್ ಜಾಸ್ತಿ ಮಾಡಿದ್ದಾರೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ರೇಟ್ ಜಾಸ್ತಿ, ಈ ಕಡೆ ಫ್ರೀ, ಮತ್ತೇನ್ ಬಂತು ಅದು?
ಏನು ಪ್ರಯೋಜನ ಇಲ್ಲ. ಏನಂದರೆ ಇವಾಗ ಅದನ್ನೆಲ್ಲ ಕಟ್ ಮಾಡಿ ಹೆಂಗಿದೆ ಹಂಗೆ ಮಾಡಿದ್ರೆ ಸೊ ಬೆಸ್ಟ್, ನನ್ನ ಒಪಿನಿಯನು ಬೆಸ್ಟು. ಸುಮ್ಮನೆ ಇವೆಲ್ಲ ಮಾಡಿ ಮಾಡಿ ಈಗ ಎಲ್ಲ ದುಡ್ಡು ಜನರ ಮೇಲೆ ನಮ್ಮ ಮೇಲೆ
ಒಟ್ಟಲ್ಲಿ ಬಡವರು ಮತ್ತೆ ಮಧ್ಯಮ ವರ್ಗದವರಿಗೆ ಸಂಕಷ್ಟ.
ಎಲ್ಲರಿಗೂ ಸಂಕಷ್ಟ, ನಮಗೂ ಸಂಕಷ್ಟ ಅಲ್ವಾ ಸರ್? ನೂರು ರೂಪಾಯಿ ಅಂದರೆ ತಮಾಷೆನಾ ಸರ್? ಈಗಿನ ರೇಟ್ ಇವಾಗ ನಾವು ಇಲ್ಲಿಂದ ಹೋಗ್ಬೇಕು, ಈಗ ಹೋಗ್ಲಿ ಟೊಮಾಟೊ ರೇಟ್ ಎಷ್ಟಿದೆ
ಅದರಲ್ಲೂ ಮಿಡಲ್ ಕ್ಲಾಸ್ ಪೀಪಲ್ಸ್ ಅಂತೂ ಭಾರಿ ಕಷ್ಟ ಇದೆ. ಬಡವರಂತೂ ಗಾಡಿ ತಗೊಂಡಿರಲ್ಲ ಬಿಡಿ, ಮಿಡಲ್ ಕ್ಲಾಸ್ ಪೀಪಲ್ ಗಾಡಿ ತಗೊಂಡಿರ್ತಾರೆ, ಇ ಎಮ್ ಐ ಕಟ್ತಿರ್ತಾರೆ, ಈ ಕಡೆ petrol ಹೋಟೆಲ್ ಅವ್ರನ್ನ ಕುತ್ತಿಗೆ ಸಿಗ್ದಂಗೆ ಆಗ್ಬಿಡುತ್ತಲ್ವಾ?
ಅಲ್ಲ, ಅವ್ರು ಸಹ ಹೋದಂಗೆ ಅದು. ಅವ್ನು ಲಿಕ್ಕರ್ಗಾದ್ರೆ ಯಾರೋ ಕಂಡರ್ ದುಡ್ಡು ಇವಾಗ ಜಿ ಎಸ್ ಟಿ ಇವ್ರು ಕೊಡ್ತಾರಲ್ವ, ಯಾರು ನಮ್ಮ ರಾಜ್ಯ ಸರ್ಕಾರದವ್ರು ಕೊಡ್ತಾರಲ್ವ ಬಿಟ್ಟಿ ಭಾಗ್ಯ ಅಂತ, ಅದರಲ್ಲೇನೋ ಎಂಜಾಯ್ ಮಾಡ್ತಾರೆ.
Okay okay, thank you sir, thank you. ಹಾ, ಏನಪ್ಪ ನಿನ್ನ?